ಕನ್ನಡ ಸಿನಿಮಾ ರಂಗದಲ್ಲಿ ನಿರ್ದೇಶಕರ ಪಟ್ಟಿಯನ್ನು ತೆಗೆದರೆ MD Sridhar ಅವರು ದೊಡ್ಡ ಹೆಸರು. ಯಾಕಂದರೆ ಅದ್ಭುತ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥವ್ರು. ಚೆಲ್ಲಾಟ ಆಗಿರಬಹುದು, ಒಡೆಯ ಸಿನಿಮಾ ಆಗಿರ್ಬೋದು, ಪೊರ್ಕಿ ಆಗಿರಬಹುದು, ದರ್ಶನ್ ಅವ್ರದ ದರ್ಶನ್ ಅವರು ನಟಿಸಿರುವಂಥ ಹಲವಾರು ಸಿನಿಮಾಗಳಿಗೆ, ಒಟ್ಟು ಮೂರು ಸಿನಿಮಾಗಳಿಗೆ ಅವರು ನಿರ್ದೇಶನವನ್ನು ಮಾಡಿದಂಥವ್ರು. ಹಾಗಾಗಿ MD Sridhar ಅವರ ನಿರ್ದೇಶನದಲ್ಲಿ ಬರುವಂಥ ಸಿನಿಮಾಗಳು ಅಂತಂದರೆ ಒಂದು ಕುತೂಹಲ ಇರುತ್ತೆ. ಈಗ Jamboo Circus ಅನ್ನುವಂಥ ಒಂದು ಸಿನಿಮಾ ತೆರೆ ಮೇಲೆ ಬರೋದಕ್ಕೆ ರೆಡಿಯಾಗಿದೆ. ಇದೇ ತಿಂಗಳು ಹನ್ನೆರಡನೇ ತಾರೀಕು, ಅಂದರೆ ಇದೇ ವಾರ ಸಿನಿಮಾ ಬೆಳ್ಳಿತೆರೆ ಮೇಲೆ ಬರ್ತಾ ಇದೆ. ಈ ಬಗ್ಗೆ ಮಾತಾಡ್ತಾ ನಮ್ಮ ಜೊತೆಗೆ ನಿರ್ದೇಶಕರಂತ MD Sridhar ಅವರಿದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ನಾವು ನಿಮ್ಮ ನಿರ್ದೇಶನದಲ್ಲಿ ಹಲವಾರು ಸಿನಿಮಾಗಳನ್ನು ನೋಡಿದ್ದೀವಿ. ದರ್ಶನ್ ಅವರ ಸಿನಿಮಾಗಳು ಎಸ್ಪೆಷಲಿ ಮೂರು ಸಿನಿಮಾಗಳನ್ನು ನೋಡಿದ್ದೀವಿ, ಬಿ ಬುಲ್ಬುಲ್ಲು ಮತ್ತು ಒಡೆಯ, ಬಿಗ್ ಹಿಟ್ ಸಿನಿಮಾಗಳು ಮೂರೂ ಕೂಡ ನಿಜವಾಗ್ಲೂ ಖುಷಿ, ಕಮರ್ಷಿಯಲ್ ಹಿಟ್ಗಳು ಎಸ್ಪೆಷಲಿ ಹೇಳ್ಬೇಕಂದ್ರೆ.
ಹೌದು, ಪೊರ್ಕಿ, ಬುಲ್ಬುಲ್, ಒಡೆಯ ರೀಸೆಂಟಾಗಿ ಮೂರು ಕಮರ್ಷಿಯಲ್ ಹಿಟ್ಗಳೆಲ್ಲ.
ಈಗ MD Sridhar ಅವರು ಒಂದು ಹೊಸಬರ ತಂಡವನ್ನು ಕಟ್ಕೊಂಡು, ಹೊಸಬರು ನನಗೆಂದ್ರೆ ಈಗ ಸಿನಿಮಾದಲ್ಲಿರುವಂಥ ಕಲಾವಿದರೆಲ್ಲರೂ ಕೂಡ ಒಂದು ಪೋಷಕ ಪಾತ್ರಗಳಲ್ಲೂ ಕೂಡ ಹೆಸರಿರುವಂಥವ್ರು.
ಹೌದೌದು.
ಆದರೆ ಒಂದು ಹೊಸ ತಂಡವನ್ನು ಕಟ್ಕೊಂಡು ಬರ್ತಾ ಇದ್ದೀರಿ, Jamboo Circus ಅಂತ ಹೇಳಿ ಸಿನಿಮಾ ಮಾಡ್ತಿದ್ದೀರಿ, ಹೇಗೆ ಅಂತೇಳಿ?
ನಿಜ. ಯಾಕೆಂದರೆ ನನಗೆ ಮೊದಲಿಂದನೂ ಹೊಸ, ಯಾಕೆ ನನಗೆ ಸ್ಟಾರ್ ಸಿನಿಮಾ ಇತ್ತಿತ್ತಲಾಗಿ ಮಾಡೋಕ್ಕೆ ಶುರು ಮಾಡಿದ್ದು. ನಾನು ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದು ಫ್ರೆಂಡ್ಸ್ ಅಂತ ಒಂದು ಸಿನಿಮಾ, ಎಲ್ಲ ಹೊಸಬ್ರು. ಆಮೇಲೆ ಜಾಲಿ ಡೇಸ್ ಅಂತ ಮಾಡಿದೆ, ಅದರಲ್ಲೂ ಎಲ್ಲರೂ ಹೊಸಬ್ರು. ಆಮೇಲೆ ಗಣೇಶನ ಚೆಲ್ಲಾಟ ಮಾಡುವಾಗ ಗಣೇಶ ಅವಾಗ ಹೊಸಬನೇ, ಆ ಥರದಲ್ಲೇ ಬಂದಿರೋದು. ಆಮೇಲೆ ಸ್ಟಾರ್ಗಳಾದರು. ಆಮೇಲೆ ಈಗ ಅದರಲ್ಲಿ ಹೀರೋ ಆದ. ನೆಕ್ಸ್ಟು ಮುಂಗಾರು ಮಳೆಯಲ್ಲಿ ಗೋಲ್ಡನ್ ಸ್ಟಾರ್ ಆದರು. ಆಮೇಲೆ ನನಗೆ ಅದಕ್ಕಿಂತ ಮುಂಚೆ ನೆಕ್ಸ್ಟ್ ಒಂದು ಕಿರು ಕೃಷ್ಣ ಅಂತ ಒಂದು ಮಾಡಿದೆ, ಕೃಷ್ಣನೂ ದೊಡ್ಡ ಬಿಗ್ ಹಿಟ್ ಆಯಿತು. ಆಮೇಲೆ ದಗ ದರ್ಶ ಗಣೇಶ್ ಅವ್ರದ್ದೇ ಇನ್ನೂ ಒಂದು ಮಾಡಿದೆ, ಬುಗುರಿ ಅಂತೇಳಿ. ಅದು ನಾವು ಓನ್ ಪ್ರೊಡಕ್ಷನ್ ಮಾಡಿದು, ಅದು ನನಗೆ ಓಕೆ, ಅಲ್ಲಿಂದ ಅಲ್ಲಿಗೆ ಆಯಿತು ಅಷ್ಟೇ. ದರ್ಶನ್ ಸಿನಿಮಾ ನಮಗೆ ಪೊರ್ಕಿ, ನನಗೆ ಮಾಸ್ ಡೈರೆಕ್ಟ್ರು ಒಂದು ಹೆಸರು ಬಂತು ಮಾಡಿದಾಗ. ನೆಕ್ಸ್ಟು ಒಂದು ಸಿನಿಮಾನ ನೀವೇ ಮಾಡ್ಕೊಳ್ಳಿ ಅಂತ ದರ್ಶನ್ ಅವರೇ ಡೇಟ್ ಕೊಟ್ಟರು. ಏ ನೀವೆಲ್ಲ ಸೇರಿ ಟೆಕ್ನಿಷಿಯನ್ ಮಾಡ್ಕೊಳ್ಳಿ ಅಂತ. ನಾನು ಒಬ್ಬ ಒನ್ ಆಫ್ the partner, ಅದಕ್ಕೆ ಪ್ರೊಡ್ಯೂಸರು. ಆಮೇಲೆ ಕವಿರಾಜು ಅವರು, ಆ್ಯಕ್ಚುಲಿ ಕವಿರಾಜು ದಿನಕರು ಎಲ್ಲ ಸೇರಿ ಫಸ್ಟು ಇದಕ್ಕೆ ಬೂಂದಿ ಇದರಲ್ಲಿ ಫಸ್ಟು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣವೇ ಮ ನಮ್ಮ ಕವಿರಾಜು ಮತ್ತು ದಿನಕರ್. ದರ್ಶನ್ ಹೇಳಿದ್ರೆ ಓಕೆ, ಹಂಗಾರೆ MD Sridhar ಡೈರೆಕ್ಷನ್ ಆದರೆ ಮಾಡಿಬಿಡೋಣ, ಎಲ್ಲರೂ ಸೇರೋಡ್ರಾಗಿ ನಾನು ಫ್ರೀ ಕಾಸು ಇಟ್ಕೊಡ್ತೀನಿ ಅಂದರು. ಸರಿ ಅಂತೇಳಿ ಬುಲ್ಬುಲ್ನ ಸ್ಟಾರ್ಟ್ ಮಾಡೋದು. ಅಪ್ಪಾಜಿಗೆ ಹೋಗಿ ಹೇಳೋದು, ಅಂಬರೀಷ್ ಅಪ್ಪಾಜಿಗೆ, ಏ ನಿಮ್ಮ ಹೀರೋನೇ ಫ್ರೀಯಾಗಿ ಮಾಡ್ತಿದ್ದಾರೆ, ನನಗೂ ದುಡ್ಡು ಬೇಡ, ನಾನು ಮಾಡ್ತೀನಿ ಅಂದರು. ಹಾಗಾಗಿ ಆಮೇಲೆ ಎಲ್ಲ ಆರ್ಟಿಸ್ಟ್ ಇದ್ದಾರೆ, ತುಂಬ ಆರ್ಟಿಸ್ಟ್ ಇದ್ದಾರೆ, ನೋಡಿದ್ರಲ್ಲ, ಅದೆಲ್ಲ ನೋಡಿರೋ ಸಿನಿಮಾ ಈಗ. ಅದು ನಮಗೊಂದು ಬಿಗ್ ಸಕ್ಸಸ್ ಆಯಿತು, ಒಂದು ಒಳ್ಳೆಯ ಇದು ನಮಗೆ. ಆ್ಯಕ್ಚುಲಿ ಇವತ್ತಿಗೂ ನಾವು ಡೈರೆಕ್ಷನ್ ಮಾಡಿ ದುಡ್ಡು ಅಷ್ಟಕ್ಕಷ್ಟೇ ತಗೊಳ್ತಾಯಿದ್ದು, ಬಟ್ ಒಂಚೂರು ದುಡ್ಡು ಅಂತ ನೋಡಿದ್ದೆ ಬುಲ್ಬುಲ್ ಸಿನಿಮಾದಲ್ಲಿ. ನಾವು ನಾವೆಲ್ಲ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿ ಒಂದು ಒಪ್ಪ ಓಕೆ ನಾವು ಒಂದು ಪ್ರೊಡ್ಯೂಸರ್ ಆಗಿಬಿಟ್ವಪ್ಪ ಅಂತ ಒಂದು ಮನಸ್ಸಿಗೆ ಸಮಾಧಾನ ಆಯ್ತು ಅದರಲ್ಲಿ.
ಬುಲ್ಬುಲ್ ಸಿನಿಮಾದಲ್ಲಿ ನಿಮಗೆ ಹೆಸರು ಎಲ್ಲವೂ ಹೆಸರೆಲ್ಲ ಇತ್ತು ಕೂಡ, ಎಲ್ಲವೂ ಸಿಗ್ತಾ ಹೋಯಿತು. ಒಳ್ಳೆ ಹಿಡ್ ಸಿನಿಮಾವನ್ನು ಕೊಟ್ಟರಿ, ದುಡ್ಡು ಸಿಕ್ತು, ಎಲ್ಲವೂ ಸಿಕ್ತು.
ಒಂದು ಸ್ವಲ್ಪ ದುಡ್ಡು ಸಿಗ್ತದೆ.
ಯಾಕಂದರೆ ದರ್ಶನ್ ಅವರು ಆ ಟೈಮಲ್ಲಿ ಅವರಿಗೂ ಕೂಡ ಒಂದು ದೊಡ್ಡ ಬಿಗ್ ಹಿಟ್ ಸಿನಿಮಾ ಅದು.
ಹೌದು,
ಇವತ್ತು ಕೂಡ ಬುಲ್ಬುಲ್ ಅಂತ ದರ್ಶನ್ ಸಿನಿಮಾ ಕರಿಯರಲ್ಲಿ ಒಂದು ಸ್ಪೆಷಲಾಗಿ ಕಾಣಿಸ್ತಾ ಹೋಗುತ್ತೆ ಸಿನಿಮಾ ಅದು.
ಖಂಡಿತ ಖಂಡಿತ.
ಈಗ Jamboo Circus ಅನ್ನುವಂಥ ಸಿನಿಮಾ, ದರ್ಶನ್ ಅವ್ರ ಜೊತೆಗೆ ನೀವು ಇದ್ದಂಥವ್ರು, ಅವರ ಒಡನಾಟ ಇದ್ದಂಥವ್ರು, Jamboo Circus ಬಗ್ಗೆ ಏನು ಹೇಳ್ತೀರಿ ಸರ್? ದರ್ಶನ್ ಅವ್ರ ಸರ್ ಬಗ್ಗೆ, ಈ Jamboo Circus ಬಗ್ಗೆ, ಸಿನಿಮಾದ ಕತೆ ಬಗ್ಗೆ ದರ್ಶನ್ ಅವ್ರ ಜೊತೆಗೆ ಏನಾದ್ರು ಚರ್ಚೆ ಮಾಡಿದಲ್ಲಿ ಇದೆಯಾ ಹೇಗೆ?
ಇಲ್ಲ, ನಾನು ದರ್ಶನ್ ಬಗ್ಗೆ ದರ್ಶನ್ ಸರ್ ಹತ್ರ ಇದನ್ನೇನು ಚರ್ಚೆ ಮಾಡಿಲ್ಲ, ಬಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸರ್ ಒಂದು ಸಣ್ಣ ಮೂವಿ ಮಾಡ್ತೀನಿ ಅಂತ ಹೇಳಿದೆ. ಸಣ್ಣ ಒಂದು ಮೂವಿ ಮಾಡ್ತೀನಿ, ನಿಮ್ಮದು ಹಿಂಗೆ ಡೇಟ್ ಸಿಗ್ತಾ ಇಲ್ವಲ್ಲ. ಆ್ಯಕ್ಚುಲಿ ನಂದು ಇನ್ನೂ ಒಂದು ಕಮಿಟ್ಮೆಂಟ್ ಇದೆ ಅವ್ರ ಹತ್ರ, ನಾನು ಮಾಡುವಂಥದ್ದು ಇನ್ನೂ ಒಂದು ಸಿನಿಮಾ ಇದೆ. ಆ್ಯಕ್ಚುಲಿ ಒಡೆಯೋಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಬೇಕಾಗಿತ್ತದು, ಕತೆಗಳು ಓಕೆ ಆಗದೆ ಇರೋದ್ರಿಂದ ಖಾಲಿ ಇದ್ರಿಲ್ಲ ಗುರುಗಳೇ ಇದು ಮಾಡಿಬಿಡಿ ಅಂತ ಹೇಳಿ ಒಡೆಯ ಮಾಡಿಸಿದ್ರು. ಒಡೆಯ ಮಾಡಾದ್ಮೇಲೆ ಇದು ಮಾಡೋಣ ಮಾಡೋಣ ಅಂದರೆ ನೆಕ್ಸ್ಟು ಹಾಗೆ ಅವ್ರದ್ದು ಕಾಟೇರ, ಆಮೇಲೆ ಅದ್ರದ್ದು ರಿಲೀಸ್ ಆಗೋದು ಲೇಟ್ ಆಯಿತು, ಅದು ಕೆಲವು ಪ್ರ ಈ ಥರ ಇನ್ಸಿಡೆಂಟ್ಸ್ಗಳೆಲ್ಲ ಹಾಗಾಗಿ ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾನೆ ಇತ್ತು. ಮೊನ್ನೆ ಕೂಡ ಜೈಲಿಂದ ಬಂದಮೇಲೆ ಕೂಡ ಒಂದು ಸರಿ ಮೀಟ್ ಮಾಡಿ ಮಾತಾಡಿದೆ. ಕತೆ ಮಾಡಿ ಗುರುಗಳೇ ಮಾಡೋಣ ಅಂದಿದ್ದರು. ಕತೆ ಮಾಡಿ ಎಲ್ಲ ಲೈನ್ಗಳು ಮಾಡ್ತಾಯಿದ್ದೀನಿ, ಮತ್ತು ತಿರ್ಗಾ ಇನ್ಸಿಡೆಂಟ್ಸ್ ಏನೋ ಈ ಥರ ಆಗಿ ಈಗ ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ.
ಸರ್, Jamboo Circus ಬಗ್ಗೆ ಮಾತಾಡ್ತಾ ಸಂದರ್ಭದಲ್ಲಿ ನನಗೆ ನೀವು ಹೇಳಿದಂಥ ಇನ್ಸಿಡೆಂಟ್ ಕೇಳಿದಾಗ ಒಂದೆಲ್ಲ ಒಂದು ಕಡೆ ಕುತೂಹಲ ಬಂತು. ಯಾಕಂದರೆ ಮೊನ್ನೆ ನೀವು ಅವರು ಹೊರಗಡೆ ಬಂದ ನಂತರ ಕೂಡ ಭೇಟಿ ಮಾಡಿದ್ದೆ ನಾನು, ಕತೆ ರೆಡಿ ಮಾಡಿ ಮಾಡೋಣ ಸಿನಿಮಾನ ಅನ್ನುವಂಥ ಒಂದು ಮಾತನ್ನು ಹೇಳಿದರು ಅಂತ ಹೇಳಿ ಹೇಳಿದ್ರಿ. ಸೊ ಆ ಚರ್ಚೆನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ ನಮಗೆ ಅಂತೇಳಿ?
ಅಲ್ಲ, ನಾನು ತುಂಬ ಚರ್ಚೆ ಏನಿಲ್ಲ, ಅವ್ರನ್ನೋಗಿ ಮೀಟ್ ಮಾಡಿದೆ. ಮಾಡಿದ್ರು ಕೂಡ ಅವರಿಗೆ ನಮ್ಮ ಕಮಿಟ್ಮೆಂಟ್ ನಮ್ಮ ನಮ್ಮಿಬ್ಬರಿಗೆ ಗೊತ್ತದು. ಹೋಗಿ ಹಿಂಗೆ ಹೇಳಿದ್ರೆ ಓಕೆ ಎಲ್ಲಿ ನೀವು ಬರಲೇ ಇಲ್ಲಲ್ಲ, ಎಲ್ಲಿ ಸರ್ ಬರೋಕ್ಕಾಗುತ್ತೆ ಅಂದೆ. ಇಲ್ಲಿ ಸರ್ ನಾನು ಆ್ಯಕ್ಚುಲಿ ಅವ್ರನ್ನ ಮೀಟ್ ಮಾಡ್ಬೇಕಂತ ತುಂಬ ಪ್ರಯತ್ನವೂ ಮಾಡಿದ್ದೆ, ಆವಾಗ ಆಗಲಿಲ್ಲ. ಯಾಕೆ ಅಲ್ಲಿಗೂ ಜೈಲಿಗೆ ಹೋಗ್ಬೇಕಂದ್ರೂ ಪರ್ಮಿಷನ್ ಬೇಕು, ಅಲ್ಲಿ ಲೆಟ್ರ್ ತೊಗೋಬೇಕು, ಏನೇನೋ ತುಂಬ ಅಂದರೆ ತುಂಬ ಇದು ಹಾಂ ಪ್ರೊಸೀಜರ್ ಜಾಸ್ತಿ ಪ್ರೊಸೀಜರ್ಗಳಿತ್ತು. ಹಾಗಾಗಿ ನಾನು ಹೋಗಲಿಲ್ಲ. ಹಾಗಾಗಿ ಈಗ ಕೇಳಿದಕ್ಕೆ ಮಾಡೋಣ ಅಂತ ಹೇಳಿದ್ರು. ನನಗೆ ಒಂದು ಖುಷಿ ಆಯಿತು, ನೆಮ್ಮದಿ ಆಯಿತು. ಓಕೆ, ಇನ್ನಾದರೂ ನಾವು ನಮ್ಮ ದರ್ಶನ್ ಸರ್ ಸಿನಿಮಾ ಮಾಡ್ಬೋದು, ಖುಷಿಯಾಗಿದ್ದಾರೆ. ಇವತ್ತೆಲ್ಲ ನಾಳೆ ಒಂಚೂರು ಹಿಂದೆ ಮುಂದೆ ಆದರೂ ಒಂದು ಕತೆ ಒಪ್ಪಿಸಿ ಮಾಡ್ತೀನಿ ಅಂತ ಧೈರ್ಯದಲ್ಲಿದ್ದೆ. ಈಗ ಮತ್ತೆ ಏನೋ ಪ್ರಾಬ್ಲಮ್ ಆಗಿ ಒಳಗಡೆ ಇದ್ದಾರೆ. ಆದ್ರೂ ನನಗೇನೋ ನಂಬಿಕೆ ಇದೆ, ಏನೂ ಆಗಲ್ಲ, ಮತ್ತೆ ಬರ್ತಾರೆ. ಒಳ್ಳೆ ಮನುಷ್ಯರು ಎಲ್ಲೂ ಯಾವ ಈಗ ಸತ್ಯ ಹರಿಶ್ಚಂದ್ರಿಗೆ ಏನು ಕಷ್ಟ ತಪ್ಪಿದ್ದಲ್ಲ, ಕಷ್ಟದಿದ್ರೂ ಅವರಿಗೂ ಒಂದು ಕಾಲ ಬರುತ್ತೆ, ಮತ್ತೆ ಬರ್ತಾರೆ. ಎಷ್ಟೇ ಒಳ್ಳೆಯವರಾದ್ರೂ ಒಂದೊಂದು ಕಾಲ ಏನೂ ಮಾಡೋಕ್ಕಾಗಲ್ಲ. ಎಷ್ಟು ನಾವು ತುಂಬ ಒಳ್ಳೆಯವನು ಆದ್ರೂ ಏನೋ ಒಂದು ಪ್ರಾಬ್ಲಮ್ಗಳು, ಯಾವುದೋ ಒಂದು ಶನಿ ಕಾಟ ಅಂತಾರಲ್ಲ, ಆ ಥರ ಶನಿ ಕಾಟ ಇರ್ಬೋದು ಅವರಿಗೆ. ತಿರ್ಗಾ ಅವರು ಬಂದು ಬರ್ತಾರೆ, ನಮ್ಮ ಸಿನಿಮಾ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಅಂದರೆ MD Sridhar ಸರ್ ಈಗಾಗಲೇ ಮೂರು ಸಿನಿಮಾ ಮಾಡಿರೋದ್ರಿಂದ ದರ್ಶನ್ ಸರ್ಗೆ ಮೂರು ಸಿನಿಮಾನೂ ಕೂಡ ಬಿಗ್ ಹಿಟ್ ಸಿನಿಮಾಗಳು, ಒಳ್ಳೆ ಹೆಸರು ತಂದಂಥ ಸಿನಿಮಾಗಳು. ಹಾಗಾಗಿ ಕತೆ ರೆಡಿ ಮಾಡ್ಕೊಳ್ಳಿ ಗುರುಗಳೇ ಅಂತ ಹೇಳಿ ನಿಮಗೆ ಅವರು ಹೇಳಿದರೆ ಅನ್ನೋ ದೃಷ್ಟಿಯಿಂದ ಕೇಳ್ತೇನೆ ಸರ್. ಕತೆ ಒಂದು ಲೈನ್ ಏನಾದ್ರು ರೆಡಿ ಮಾಡ್ಕೊಂಡು ಪ್ಲಾನಿಂಗ್ ಮಾಡಿದರೆ ಹೇಗೆ ಅಂತೇಳಿ?
ಇಲ್ಲ, ಮಾಡಿದ್ದೀನಿ. ಒಂದು ಎರಡು ಥರ ಅದು ಯಾವುದು ಯಾವುದು ಒಪ್ಕೊಳ್ತಾರೋ ನನಗೆ ಗೊತ್ತಿಲ್ಲ. ಒಂದು ರೆಟ್ರೋ ಸ್ಟೈಲಲ್ಲಿ ಒಂದು ಮಾಡಿದ್ದೀನಿ, ಸ್ವಲ್ಪ ಬಿಗ್ ಬಡ್ಜೆಟ್ದು. ಇನ್ನೊಂದು ದರ್ಶನ್ ಸರ್ಗೆ ನಾನು ಸ್ವಲ್ಪ ಈ ಫ್ಯಾಮಿಲಿ ವಿತ್ ಆ್ಯಕ್ಷನ್ ಸಿನಿಮಾದು ಒಂದು ಮಾಡಿದ್ದೀನಿ. ಯಾಕೆಂದರೆ ನಾನು ಈ ಬುಲ್ ಬುಲ್ ಎಲ್ಲ ಮಾಡಿದ್ದೀನಲ್ಲ, ಅವ್ರನ್ನ ಆ್ಯಕ್ಚುಲಿ ಅವ್ರು ಕಾಮಿಡಿ ತುಂಬ ಚೆನ್ನಾಗಿ ಮಾಡ್ತಾರೆ, ಯಾರೂ ಮಾಡಿಸಿಲ್ಲ ಅಷ್ಟೇ. ನಾನು ಆ್ಯಕ್ಚುಲಿ ಬುಲ್ ಬುಲ್ಲಲ್ಲಿ ತುಂಬ ಕಾಮಿಡಿಯಾಗೇ ಮಾಡಿಸಿದ್ದೀನಿ. ಅವ್ರು ಸ್ಟಾರ್ಟಾಗಿ ಆಲ್ಮೋಸ್ಟ್ ಫೈಟ್ ಕೂಡ ಕಾಮಿಡಿಯಲ್ಲೇ ಮಾಡಿಸ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ಆ ಥರದಲ್ಲಿ ಒಂದು ಸೀರಿಯಸ್ನೆಸ್ಸು, ಒಂದು ಸಬ್ಜೆಕ್ಟ್, ಒಂದು ಟ್ವಿಸ್ಟ್ ಕೊಟ್ಟು ಮಾಡೋ ಥರದ್ದು ಒಂದು ಲೈನ್ ಮಾಡ್ಕೊಂಡಿದ್ದೀನಿ. ಬಟ್ ಅದು ಅವ್ರು ಬಂದಮೇಲೆ ಅವ್ರು ಒಪ್ಕೊಂಡ್ಮೇಲೆ ನಾನು ಅನೌನ್ಸ್ ಅನೌನ್ಸ್ ಮಾಡೋಕ್ಕಾಗುತ್ತೆ. ಅದಕ್ಕಿಂತ ಅವ್ರು ಓಕೆ ಈ ಗುರುಗಳೇ ಈ ಲೈನ್ ಓಕೆ ನಾನು ಮಾಡೋಣ ಮುಂದುವರ್ಸಿ ಅಂತ ಹೇಳಿದ್ರೇ ನಾವು ಪಬ್ಲಿಕಲ್ಲಿ ಹೇಳೋಕ್ಕೆ ಸಾಧ್ಯ, ಈಗ ಹೇಳೋಕ್ಕಾಗಲ್ಲ.
ಸರ್, ನಿಮ್ಮ ನಿರ್ದೇಶನ ಸಿನಿಮಾ ಬಂದಾಗ ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋ ಕುತೂಹಲ ಇರುತ್ತೆ. ಯಾಕಂದರೆ ನಿಮ್ಮ ಸಿನಿಮಾದ ಹಿಂದಿನ ಜರ್ನಿ ನೋಡಿದಾಗ ನಮ್ಗೆ ಹಂಗೆ ಅನಿಸುತ್ತೆ. ನಾನು ಈಗ Jamboo Circus ಬಗ್ಗೆನೂ ಕೂಡ ಅದೇ ದೃಷ್ಟಿಯಿಂದ ಇಟ್ಕೊಂಡು ಬಂದೆ, ಹೇಗಿರ್ಬೋದು ಇವ್ರ ಸಿನಿಮಾ ಅನ್ನೋ ಒಂದು ದೃಷ್ಟಿ ಮಾತಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಬಂದಿರುವಂಥದ್ದು. ಆದರೆ ದರ್ಶನ್ ಸರ್ ಬಗ್ಗೆ ಮಾತಾಡಿದ್ರೆ ಒಂದೆರಡು ಕ್ವಶನ್ಸ್ಗಳು, ಯಾಕಂದರೆ ಇವತ್ತು ಆದಂಥ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ನಿಮ್ಮ ಹತ್ರ ಕೇಳಬೇಕು ಅಂತೇಳಿ. ಕೋರ್ಟಲ್ಲಿ ಮಾತಾಡುವಾಗ ಜಡ್ಜ್ ಮುಂದೆ ಅವರೊಂದು ಮಾತನ್ನು ಹೇಳ್ತಾರೆ, ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ನನಗೆ ವಿಷ ಕೊಟ್ಬಿಡಿ ಅನ್ನುವಂಥ ಮಾತನ್ನು ನೇರವಾಗಿ ಕೇಳ್ತಾರೆ ಅಂತ. ಇದನ್ನು ಕೇಳಿದಾಗ ಸಾಮಾನ್ಯವಾಗಿ ಯಾರೇ ಅಭಿಮಾನಿಗಳಾಗಿರ್ಬೋದು ಅಥವಾ ಯಾರಿಗೇ ಆಗಿರ್ಬೋದು, ಒಂದು ಒಂದು ಮತ್ತು ಮನಸ್ಸಿಗೆ ನೋವಾಗುವಂಥದ್ದಾಗಿರ್ಬೋದು, ಬೇಸರ ಆಗುವಂಥ ಮೂಡೆ ಮೂಡುತ್ತೆ. ಸರ್, ನೀವು ಒಡನಾಟ ಇದ್ದಂಥವ್ರು, ಸೊ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ.
ಅಲ್ಲ, ಮಾತು ಕೇಳಿದ್ರೆ ನನಗೆ ನಿಜವಾಗೂ ತುಂಬ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಫ್ಯಾನ್ಸ್ಗಳಿಗೆ ಇನ್ನೂ ಜಾಸ್ತಿ ಫೀಲ್ ಆಗುತ್ತೆ. ಯಾಕೆಂದರೆ ನಾವು ಜೊತೆಲಿದ್ದವರು, ಫ್ಯಾನ್ಸ್ಗಳಿಗಿಂತ ಹತ್ರದಲ್ಲಿ ನಾವು ಅಣ್ಣ ತಮ್ಮದ್ರ ಥರ ಇದ್ದವರು. ನಾವು ಅವರು ಜೊತೆಲೇ ಆ್ಯಕ್ಚುಲಿ ಅವರು ಜೊತೆ ಅವ್ರ ಜೊತೆಲೇ ಮಲ್ಕೊಂಡು ಅದು ನಾವೆಲ್ಲ ಅವರೆಲ್ಲ ಇದಕ್ಕೆ ರೆಸಾರ್ಟಿಗೆಲ್ಲ ಹೋದರೆ, ಅವ್ರದ್ದು ಇಲ್ಲಿ ಟಿ ಇದರಲ್ಲಿ ತೋಟಕ್ಕೆ ಹೋದರೆ ಎಲ್ಲ ಒಟ್ಟಿಗೆ ಒಂದು ಚಾಪೆ ಹಾಕು ಮಲಗ್ತಾ ಇದ್ವು ನಾವು ಅವಾಗೆಲ್ಲ. ಆ ಥರ ಇದ್ದವರು ಅಷ್ಟು ಒಳ್ಳೆಯ ಮನುಷ್ಯನಿಗೆ ಈ ಥರ ಒಂದು ಸ್ಥಿತಿ ಬಂತಲ್ಲ ಅಂದರೆ ನಮಗೆ ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬರುತ್ತೆ. ಆ್ಯಕ್ಚುಲಿ ನಿಜವಾಗ ಇದು ಹಾರ್ಟಿಂದ ಹೇಳ್ತಾ ಇರೋದು. ಬಟ್ ನೀವು ಆ ಮಾತು ಕೇಳ್ತಿದ್ರೇ ನನಗೆ ಒಂಥರ ದುಃಖ ಆಗುತ್ತೆ. ಆ್ಯಕ್ಚುಲಿ ಹೇಗಿದ್ದು ಮನುಷ್ಯ ಯಾಕೆ ಹಿಂಗಾಯಿತು, ಏನಕ್ಕೆ ಈ ಥರ ಆಯಿತು, ಯಾವ ಶಾಪ ಇದು ಅನ್ನೋ ಸ ಮಟ್ಟಿಗಿದೆ ನನಗೆ. ಆ್ಯಕ್ಚುಲಿ ಅವ್ರ ಮನಸ್ಸಲ್ಲಿ ನಿಜವಾಗಿ ಹೇಳಬೇಕು ಅಂದರೆ ಅವ್ರು ಆ ಥರದ ಮನುಷ್ಯ ಅಂತ ನನಗೆ ಇವತ್ತಿಗೂ ನಂಬೋಕ್ಕಾಗಲ್ಲ. ಈಗ ಅವ್ರು ಯಾರಾದರೂ ಹೇಳೋದಿಲ್ಲ, ಅವರೇ ಮಾಡಿರೋದು ಪ್ರೂವ್ ಆದರೂ ಕೂಡ ನನ್ನ ನನಗೆ ನನಗೆ ನಂಬಿಕೆ ಬರೋಲ್ಲ. ಅಷ್ಟೊಂದು ಒಳ್ಳೆಯ ಜನ. ಯಾಕೆಂದರೆ ಅವರು ನೋಡಿ, ನೀವು ಅವ್ರ ಫ್ರೆಂಡ್ ಸರ್ಕಲ್ ಯಾರನ್ನೇ ಹೋಗಿ ಕೇಳಿ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರೆ ಕೇಳಿ ನೋಡೋಣ, ಹೇಳಿ ಚಾನ್ಸೇ ಇಲ್ಲ. ಯಾಕಂದರೆ ಅವರು ಯಾವ ಒಂದು ನಮ್ಮ ಒಬ್ಬ ಚಿಕ್ಕ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಲಿ, ಕೋ ಆರ್ಟಿಸ್ಟ್ ಆಗಲಿ, ಕೋ ಡ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಲಿ, ಪ್ರೊಡಕ್ಷನ್ ಆಗಲಿ, ಯಾರಾಗಲಿ ಎಲ್ಲರ ಹತ್ರನೂ ಒಂದೇ ಭಾವನೆಯಿಂದ ಅವ್ರು ಏನು ತಿಂತಾರೆ ಅದನ್ನೇ ಇವರು ತಿನ್ನಬೇಕು ಅನ್ನೋ ಭಾವನೆ ಇರೋರು. ಇವತ್ತು ಅವರಿಗೆ ಅಲ್ಲಿ ಹಿಂಗೆ ಜೈಲಲ್ಲಿ ಈ ಥರ ಮಾತು ಹೇಳ್ತಾರೆ ಅಂದರೆ ಅವರಿಗೆ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಗೊತ್ತು. ನಮಗೆ ನೋವು ಅವ್ರು ಹೇಳೋದ್ರೆ ನಮ್ಗೆ ಕೇಳೋಕ್ಕೆ ಎಷ್ಟು ನೋವಿದ್ರೆ ಅವ್ರು ಎಷ್ಟು ಅನುಭವಿಸಿರ್ಬೋದು ಅನಿಸುತ್ತೆ. ನಿಜವಾಗ ಅದನ್ನ ಅದಕ್ಕೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಾಯಿಲ್ಲ ಅವ್ರ ಬಗ್ಗೆ.
ಸರ್, ನಾವು ನೀವು ಹತ್ತಿರದ ದರ್ಶನ್ ಅವ್ರನ್ನ ಹತ್ತಿರದಿಂದ ನೋಡಿರ್ತೀರಿ, ಹತ್ತಿರ ನೋಡಿ ಸಾಕಷ್ಟು ಬಾರಿ ಅವ್ರ ಜೊತೆ ಒಡನಾಟ ಇದ್ದಂಥವ್ರು. ಹಾಗಾಗಿ ನಾವು ದರ್ಶನ್ ನೋಡುವಂಥ ರೀತಿ ಬೇರೆ ಇರುತ್ತೆ. ಯಾಕಂದರೆ ನಾವು ಹೊರಗಡೆಯಿಂದ ನೋಡ್ತಾ ಇರ್ತೀವಿ. ಅವಾಗ ನೋಡುವಂಥ ಸಂದರ್ಭದಲ್ಲಿ ದರ್ಶನ್ ಕೆಲವರು ಹೇಳ್ತಾರೆ, ಏ ತುಂಬ ರಗ್ಗಡವರು, ತುಂಬ ಹಾರ್ಡ್ ಆಗಿರುವಂಥ ವ್ಯಕ್ತಿ, ಮಾಸ್ ಆಗಿರುವಂಥ, ಅಂದರೆ ಸಿನಿಮಾ ಕ್ಯಾರೆಕ್ಟರ್ ಹಂಗೆ ಜೊತೆಗೆ ಜೊತೆಗೆ ಅವ್ರು ಹೊರಗಡೆ ಪ್ರಪಂಚಕ್ಕೂ ಹಾಗೆ ಕಾಣಿಸ್ಕೊಂಡಂಥ ವ್ಯಕ್ತಿ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಇನ್ನು ಕೆಲವರು ನಿಮ್ಮಂಥ ಸ್ನೇಹಿತರುಗಳು ಹೇಳೋದು ತುಂಬ ಇನ್ನೋಸೆಂಟ್ ಅವರು, ಅದು ಅಂದರೆ ಈ ಪ್ರಾಣಿಗಳನ್ನ ಸಾಕುವಂಥ ಒಂದು ಮನಸ್ಥಿತಿ ಇದ್ದಂಥವ್ರು ತುಂಬ ಇನ್ನೋಸೆಂಟ್ ಆಗಿರ್ತಾರೆ, ಇಂಥ ವಿಷಯಗಳು ಸ್ಟ್ರಾಂಗ್ ಇರೋದು ಆಗೋದಿಲ್ಲ ಅವರಿಗೆ ಅನ್ನುವಂಥದ್ದು. ಅಂದರೆ ಅವ್ರು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಅಂತ ಅನ್ಸುತ್ತೆ ನಿಮಗೆ, ಅಥವಾ ಎಷ್ಟು ಅವರು ವೀಕ್ ಅಂತ ಅನ್ಸುತ್ತೆ ನಿಮಗೆ ಇಂಥ ವಿಚಾರಗಳಲ್ಲಿ, ಅಂದರೆ ಈ ಕೋರ್ಟು, ಜೈಲು ಈ ಥರದ ವಿಚಾರಗಳಲ್ಲಿ?
ಅಲ್ಲ, ಅವರು ನಿಜ ಜೀವನದಲ್ಲಿ ನಾನು ಹೇಳೋದಾದರೆ ತುಂಬ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಮಗು ಥರ ಅವರು ಅಂತ. ಸಣ್ಣ ಮಗುನ ಆಟ ಆಡಿಸ್ಕೊಂಡಿದ್ರೆ ಆಟ ಆಡ್ತಾ ಇರುತ್ತೆ, ಚಿವುಟಿದ್ರೆ ಮಾತ್ರ ಅಳುತ್ತೆ. ಆ ಥರ ಕೋಪ ಇದೆ, ಇಲ್ಲ ಅಂತ ಹೇಳೋದು. ಸ್ವಲ್ಪ ಒಂದೊಂದು ಸ ಒಂದೊಂದು ಸರಿ ತುಂಬ ಕೋಪ, ತಪ್ಪು ಮಾಡಿದ್ರೆ ಮಾತ್ರ ಎಲ್ಲರ ಹತ್ರನೂ ಕೋಪ, ಯಾವ ಯಾವುದ್ಯಾವುದೋ ವಿಷಯಕ್ಕೆ, ಯಾವ ಯೂಸ್ ಆಗದಿರೋ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ಳಲ್ಲ. ಏನೋ ಆ ಥರ ಒಂದು ಬಲವಾದ ಕಾರಣ ಇದ್ದರೆ ಕೋಪ ಮಾಡ್ಕೊಳ್ತಾರೆ. ಅವ್ರನ್ನ ಹ್ಯಾಂಡ್ಲು ಮಾಡೋ ರೀತಿ, ನಾವೀಗ ಅವ್ರನ್ನ ಚೆನ್ನಾಗಿ ಆಟ ಆಡಿಸ್ಕೊಂಡು ಹೋಗ್ತಾಯಿದ್ರೆ ಆಟ ಆಡ್ಕೊಂಡು ಹೋಗಿ ಅವ್ರು ಅವ್ರು ನಮ್ಮ ಪಿಕ್ಚರ್ನೆಲ್ಲ ಬಂದರೆ ಅವ್ರು ನಾಲ್ಕುವರೆಗೆ ಹೋಗ್ಬೇಕು ಅಂತ ಹೇಳೋದಲ್ಲ, ಇರ್ತೀನಿ ಬಿಡಿ, ಇನ್ನೂ ಏನೋ ಇದ್ದರೆ ಆರು ಗಂಟೆ ತನಕ ಇರ್ತೀನಿ ಅನ್ನೋ ಥರ ಆಟ ಆಡ್ಕೊಂಡು ಎಲ್ಲ ಜಾಲಿ ಜಾಲಿಯಾಗಿರ್ತಾರೆ. ಬಟ್ ಅದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಿ. ಅವರು ಆ್ಯಕ್ಚುಲಿ ಅವ್ರು ನಿಜವಾಗೂ ಹೇಳಬೇಕು ಅಂದರೆ ಮಗು ಥರನೇ, ನನ್ನ ತಿಳಿದ ಮಟ್ಟಿಗೆ ಮಗುನೇ. ಈಗಿಲ್ಲ ಅಂದರೆ ನಾನು ಮೂರು ಸಿನಿಮಾ ಮಾಡೋಕ್ಕಾಗಲ್ಲ ಅವ್ರ ಜೊತೆ. ಕಂಟಿನ್ಯೂ ಮೂರು ಸಿನಿಮಾ ನಾನು ಮಾಡಿದ್ದೀನಿ ಅಂದರೆ ಮೂರು, ಈಗ ಒಂದು ಒಂದು ಸಿನಿಮಾಗೆ ಎರಡು ಸಿನಿಮಾಗೆ ಸಾಕಪ್ಪ ಇವ್ನು ಸಹವಾಸ ಅಂತ ನಾನು ಹೊರಗಡೆ ಹೋಗ್ಬೇಕಲ್ವಾ. ಮೂರು ಸಿನಿಮಾ, ಆಮೇಲೆ ಫಸ್ಟ್ ಸಿನಿಮಾ ಮಾಡಿದ್ಮೇಲೆ ಸೆಕೆಂಡ್ ಸಿನಿಮಾ ನಮಗೆ ಓನ್ ಸಿನಿಮಾ ಮಾಡ್ಕೊಳ್ಳಿ ಅಂತ ಡೇಟ್ ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ಮೂರನೇ ಸಿನಿಮಾ ಕರೆದು ಬಿಟ್ಟು ಕೊಟ್ಟಿದ್ದಾರೆ. ಇನ್ನೂ ಒಂದು ಸಿನಿಮಾಕ್ಕೆ ಅಡ್ವಾನ್ಸ್ ಇದೆ ನಾನು. ಆವಾಗ ನಾಲ್ಕು ಸಿನಿಮಾ ಮಾಡಬೇಕಂದ್ರೆ ಒಬ್ಬ ಅವ್ರು ಏನಾದ್ರು ತುಂಬ ಕೆಟ್ಟವರಾಗಿದ್ದರೆ ಅಥವಾ ಏನೋ ಶಾರ್ಟ್ ಟೆಂಪರು, ಎಲ್ಲರ ಹತ್ರನೂ ಏನೋ ರ್ಯಾಶಾಗಿ ಮಾತಾಡ್ತಾರೆ, ಅಯ್ಯೋ ಇವ್ರ ಹತ್ರ ಯಾರಪ್ಪ ಕೆಲಸ ಮಾಡೋಂಗೆ ಇದ್ದರೆ ನಾನು ಯಾಕೆ ತಿರ್ಗಾ ಇನ್ನೂ ಒಂದು ಸಿನಿಮಾ ಮಾಡಬೇಕು ಅಂತ ಓಡಾಡ್ತೀನಿ ಅಲ್ಲ. ಅವರು ಕೂಡ ನನಗೆ ಈಗ ನನ್ನ ನನ್ನ ಎಮ್ ಡಿ ಶ್ರೀಧರೇ ಬೇಕು ಅಂತ ಯಾಕೆ ಹೇಳ್ತಾರೆ? ಎಲ್ಲರ ಹತ್ರನೂ ಚೆನ್ನಾಗಿದೆ. ನಾನು ಅಂತಲ್ಲ, ಈಗ ನೀವು ಅವ್ರು ಸುಮ್ಮನೆ ತೊಗೊಳ್ಳಿ, ಕೆಲವು ಆಲ್ಮೋಸ್ಟು ಈಗ ಒಂದು ಸಿನಿಮಾದಲ್ಲಿ ಯಾರು ನನ್ನ ನೋಡಿದಾಗ ಎಲ್ಲರೂ ಎರಡು ಮೂರು ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಡೈರೆಕ್ಟರ್ಗಳು. ಒಂದೊಂದು ಸಿನಿಮಾದಲ್ಲಿ ಈಗ ಒಂದೊಂದು ಸಿನಿಮಾ ಆಗಿದ್ರೆ ಅವ್ರು ಒಂದು ಸಾಕಪ್ಪ ಇವ್ರು ಸಹವಾಸ ಅಂತ ಎದ್ದು ಹೋಗೋರು ಮಾತ್ರ ಸಾಧ್ಯ. ಬಟ್ ಎಲ್ಲರೂ ಅವ್ರ ಹತ್ರ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಅಂದರೆ ಅವ್ರ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಅರ್ಥ.
ಸರ್, ದರ್ಶನ್ ಸರ್ ಬಗ್ಗೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಬೇಕೆಂದರೆ, ಇಂಡಸ್ಟ್ರಿಯ ವ್ಯಕ್ತಿಯಾಗಿ ನೀವೊಬ್ಬರು ನಿರ್ದೇಶಕರಾಗಿ ಅಥವಾ ಇಂಡಸ್ಟ್ರಿಯಲ್ಲಿ ಹಲವಾರು ಜನ ಅವರಿಗೆ ನಿರ್ದೇಶನ ಮಾಡಿದಂಥವ್ರು ಸಾಕಷ್ಟು ಜನ ಇದ್ದಾರೆ, ಕೆಲಸ ಮಾಡಿದಂಥ ತುಂಬ ಜನ ನಿರ್ ನಿರ್ಮಾಪಕರುಗಳಿದ್ದಾರೆ, ಟೆಕ್ನಿಷಿಯನ್ಸ್ಗಳಿದ್ದಾರೆ. ಹಾಗಾಗಿ ಅವರು ಇಂತಹ ಮಾತು ನನಗೆ ವಿಷ ಕೊಟ್ಬಿಡಿ ಅಂತ ಹೇಳಿದಾಗ ಸೊ ಇಂಡಸ್ಟ್ರಿಯವರಾಗಿ ಅದನ್ನ ಹೇಗೆ ತೊಗೊಳಕ್ಕಾಗುತ್ತೆ ಸರ್, ಅಂದರೆ ಹೇಗೆ ತೊಗೊಳ್ತೀರಿ ಅಂತೇಳಿ?
ಇದು ನನಗೆ ಹೇಳಲಿಕ್ಕೆ ಬರಲ್ಲ ಇದು, ಯಾಕೆಂದರೆ ಅವ್ರು ಆ ಥರ ಮಾತು ಅವ್ರ ಬಾಯಿನಲ್ಲಿ ಬಂದು ಅವ್ರಿಗೆ ಎಷ್ಟು ನೊಂದುಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಅದು ಭಾರಿ ಅದು ಅವರಿಗೆ ಆ್ಯಕ್ಚುಲಿ ಆ ಥರ ಒಂದು ಸ್ಥಿತಿ ಅವ್ರ ಬಾಯಿನಲ್ಲಿ ಬಂದಿದೆ, ಅದು ಸಾಮಾನ್ಯ ತಡ್ಕೊಳ್ಳೋ ಸಣ್ಣದಕ್ಕೆಲ್ಲ ಅವ್ರು ಕೇರ್ ಮಾಡಲ್ಲ. ಈ ಥರ ಒಂದು ಅವ್ರ ಮನಸ್ಥಿತಿ ಬಂದಿದೆ ಅಂದರೆ ಎಷ್ಟು ಕೊರಗೋಗಿರ್ಬೋದು ಅನ್ಸುತ್ತೆ ನನಗೆ. ಯಾಕೆಂದರೆ ಅವರು ಯಾವುದಕ್ಕೂ ಅಷ್ಟು ಜಪ್ಪಯ್ಯ ಅನ್ನಲ್ಲ. ಅವರು ಒಂದು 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 ಸರಿ ಒಂದು ನಿಲುವು ತಗೋಬಿಟ್ರೆ ಅದು ಗ ಹಾಗೇ ನಿಂತ್ಕೊಳ್ತಾರೆ. ಯಾರು ಏನಾರು ಅಂದ್ಕೊಳ್ಳಿ, ಓಕೆ, ನಾನು ತಪ್ಪು ಮಾಡಿದರೆ ತಪ್ಪು, ರೈಟ್ ಅದು ರೈಟು ಅನ್ನೋ ಥರದಲ್ಲಿ ಇರ್ತಾರೆ. ಏನೂ ಮಾಡಿಲ್ಲ ಅಂದಾಗಲೇ ಅವ್ರು ಇಷ್ಟೊಂದು ಕೊರಗ್ತಾರೆ ಅನ್ಸುತ್ತೆ ನನಗೆ. ಈಗ ಒಂದು ವಿಷ ಕೊಟ್ಬಿಡಿ, ನಾನು ಅದು ನನ್ನ ನಿಜನೇ ಎಷ್ಟು ನಿಜನೇ ಎಷ್ಟು ಸುಳ್ಳು ಗೊತ್ತಿಲ್ಲ, ನಾನಂತೂ ಕೇಳಿಲ್ಲ. ಈಗ ಎಲ್ಲ ಕೇಳಿದಾರಂತ ನೀವು ಕೇಳ್ತಿದ್ದೀರಾ, ಅದಕ್ಕೆ ಹೇಳ್ತಿದ್ದೀನಿ. ಬಟ್ ಆ ಮಾತು ಹೇಳ್ತಾರೆ ಅಂದರೆ ನಿಜವಾಗೂ ನಿಜವಾಗೂ ನನಗೆ ನನಗೆ ದುಃಖ ಬಂದಂಗೆ ಆಗುತ್ತೆ. ಆಮೇಲೆ ಅವ್ರ ಫ್ಯಾನ್ಸ್ಗಳಿಗಂತೂ ಇನ್ನೂ ಕೆಟ್ಟ ಏನಂತಾರೆ, ಅದಕ್ಕೆ ತುಂಬ ನೋವು ಅನುಭವಿಸ್ತಾರೆ ಎಲ್ಲರೂ ಫ್ಯಾನ್ಸ್ಗಳು. ಆ ಮಾತು ಕೇಳಿದ್ರೆ ಈಗ ನನಗೆ ಆಗ್ಬೋದು, ನಾವೆಲ್ಲ ಒಂದು ಫ್ಯಾಮ್ಲಿ ಇದ್ದಂಗೆ, ಅವ್ರ ತಾಯಿ ಹೆಂಗಾಗಿರ್ಬೋದು, ಅವ್ರ ಅಣ್ಣ ತಮ್ಮ, ಅವ್ರ ಹೆಂಡತಿ ಮಗನಿಗೆಲ್ಲ ಎಷ್ಟು ನೋವಾಗ್ಬೋದು. ನಂಗೆ ಒಂಚೂರು ಹಿಂಗೆ ಕೊಡಿ ಅಂತ ಹೇಳಿದಾರಂತ ಕೇಳಿದ್ರೆ ಎಷ್ಟು ದುಃಖ ಆಗ್ಬೋದು. ಅದು ನಿಜವಾಗೂ ಫೀಲ್ ಆಗುವಂಥ ವಿಷಯ. ನಮಗೆ ನಾವು ಹೆಲ್ಪ್ಲೆಸ್ ಅಂತ ಅನ್ಕೋಬೋದು. ನನಗೇನು ಮಾಡೋಕ್ಕಾಗಲ್ಲ, ಅವ್ರು ಆ ಥರ ಮಾತು ಹೇಳ್ತಿದ್ದಾರೆ, ನಾವೀಗ ಹೋಗಿ ಸಮಾಧಾನ ಮಾಡೋಕ್ಕೂ ಆಗಲ್ಲ. ಜೊತೆ ಮನೇಲಾದರೂ ಹೋಗ್ಬಿಟ್ಟು ಏ ಧೈರ್ಯ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಈ ಮಾತು ಹೇಳ್ತಾ ಅವ್ರಿಗೆ ಧೈರ್ಯ ಹೇಳೋರು ಇಲ್ಲ. ಈಗ ಭಾರಿ ಬೇಜಾರಾಗುತ್ತೆ ಆ ಮಾತು ಕೇಳಲಿಕ್ಕೆ, ನನಗೆ ತುಂಬ ಬೇಜಾರಾಗುತ್ತೆ.
ಸರ್, ಇನ್ನು ನಿಮ್ಮ ಸಿನಿಮಾ ನಿರ್ದೇಶನ ಸಿನಿಮಾ ಬಗ್ಗೆ ಮಾತಾಡೋದು Jamboo Circus, M D Sridhar sir ಯಾವಾಗಲೂ ಫ್ಯಾಮಿಲಿ ಆಡಿಯನ್ಸನ್ನು ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಮತ್ತು ಅಂಥ ಸಿನಿಮಾಗಳು ಮಾಡಿದಾಗಲೇ ಜನರು ಬಂದು ಥಿಯೇಟ್ರಿಗೆ ಸಿನಿಮಾಗಳು ನೋಡ್ತಾರೆ ಮತ್ತು ಗೆಲ್ಲಿಸುತ್ತಾರೆ ಕೂಡ. ಹಿಂದೆ ಆ ಸಾಕಷ್ಟು ಉದಾಹರಣೆಗಳು ನಿಮ್ಮ ಸಿನಿಮಾಗಳಲ್ಲೇ ಆಗಿದೆ ಆ ಥರದ್ದು. ಈ Jamboo Circus ಬಗ್ಗೆ ಮಾತಾಡ್ತಾ ಹೋದರೆ ಯಾವ ಥರದೊಂದು ಸಿನಿಮಾ, ಯಾವ ಫ್ಲೇವರ್ ಸಿನಿಮಾ ಇದು?
ಸರ್, Jamboo Circus ನಾನು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದು. ಇದರಲ್ಲಿ ಸ್ಟಾರ್ ಕೇಸ್ಟ್ ಇಲ್ಲ. MD Sridhar ಅಂದರೆ ಈಗ ಇತ್ತಿತ್ತಲಾಗೆ ಅವರೆಲ್ಲ ಕಷ್ಟಪಟ್ಟು ಮಾತಾಡ್ಸೋದೇ ಕಷ್ಟ, ದೊಡ್ಡ ದೊಡ್ಡ ಸ್ಟಾರ್ ಕೇಸ್ಟ್ ಇಟ್ಕೊಂಡು ಮಾಡ್ತಾರೆ ಅನ್ನೋದು. ಆವಾಗ ನಾನು ಒಡೆಯ ಆದ ತಕ್ಷಣ ಖಾಲಿ ಇದ್ದೆ. ಆವಾಗ ಸರಿ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ನಮ್ಮ ಸುರೇಶ್ ಅವರು, ಭಾರಿ ಹಳೇ, ತುಂಬ ಇಂಡಸ್ಟ್ರಿಗೆ ಹಳೆ ಹಳಬರು ಅವರು, ಅವರು ಈ ಥರ ಒಂದು ಲೈನ್ ಇದೆ, ನಾನು ಲೈನ್ ಮಾಡ್ಕೊಂಡಿದ್ದೀನಿ, ಸಿನಿಮಾ ಇದೆ, ಮಾಡೋಣ, ಲೈನ್ ಕೇಳೋಣ ನೋಡೋಣ, ಇಷ್ಟ ಆದರೆ ಮಾಡೋಣ ಅಂದೆ. ಒಂದು ಅಲ್ಲ ದೊಡ್ಡ ಪಿಕ್ಚರಲ್ಲ, ನಿಮ್ಮ ಕಮರ್ಷಿಯಲ್ಲು ಆ್ಯಕ್ಷನ್ ಗೀಕ್ಷನ್ ಎಲ್ಲ ಅಷ್ಟೊಂದಿಲ್ಲ, ಇದು ಫಸ್ಟ್ ಕತೆ ಕೇಳೋಣ ಬಿಡ್ರಿ, ಅದಕ್ಕೇನಂತೆ ಅಂದೆ. ಸರಿ ಅಂತೇಳಿ ಒಂದು ನೆಕ್ಸ್ಟ್ ಒಂದು ಎರಡು ದಿನ ಬಿಟ್ಟು ಕಾಫಿ ಡೇಯಲ್ಲಿ ಲೈನ್ ಹೇಳೋಕ್ಕೆ ಬಂದು ಹೇಳೋಕ್ಕೆ ಬಂದಿದ್ದು ಯಾರು ಅಂದರೆ ನಮ್ಮ ಸುಪ್ರೀತಾ ಶೆಟ್ಟಿ, ನಮ್ಮ ಪ್ರಮೋದ್ ಶೆಟ್ಟಿಯವ್ರ ವೈಫು. ಅವರು ತುಂಬ ಟ್ಯಾಲೆಂಟೆಡ್ ಅವರು, ಅವ್ರು ಕಲಾವಿದರು, ಆರ್ಟಿಸ್ಟ್ ಬೇರೆ ಅವರು. ಅವರು ಬಂದು ನರೇಟ್ ಮಾಡಿದ್ರು, ಚೆನ್ನಾಗಿದೆಯಲ್ಲ, ಒಳ್ಳೆ ಫ್ಯಾಮಿಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಹಿಂದೆ ಕೃಷ್ಣ, ಆಮೇಲೆ ಬುಲ್ಬುಲು, ಈ ಥರದ್ದು ಒಂದು ಫ್ಯಾಮಿಲಿ ಡ್ರಾಮಾ ಅದು. ಬುಲ್ಬುಲ್ ಕೂಡ ಫ್ಯಾಮಿಲಿ ಮಾಡ್ಬೋದು, ಚೆನ್ನಾಗಿದೆಯಲ್ಲ ಅಂದೆ. ಓಕೆ ಮಾಡೋಣ, ಒಂಚೂರು ಸ್ಕ್ರೀನ್ ಪ್ಲೇ ಎಲ್ಲ ಮಾಡ್ಕೋಬೇಕು, ಬರೀ ಲೈನ್ ಚೆನ್ನಾಗಿದೆ ಮಾಡೋಣ ಅಂತ ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಮಾಡೋ ಮಾಡೋಣ ಅಂತ ಒಪ್ಕೊಂಡೆ ನಾನು. ದುಡ್ಡು ಕಾಸು ಅದೆಲ್ಲ ಆಮೇಲೆ ಸಿನಿಮಾ ಮಾಡೋಣ ಅಂದೆ. ಅವ್ರ ಜೊತೇಲಿ ಒಬ್ಬರು ನೀವು, ನಾನು ಸುರೇಶ್ ಅವರು ಕೇಳಿದೆ, ಈ ಸಿನಿಮಾನ ಈಗ ಏನು ಬಡ್ಜೆಟ್ ಇದೆಯೋ ಆ ಬಡ್ಜೆಟಿಗೆ ನೀವು ರೆಡಿ ಇದ್ದೀರಾ ಅಂದೆ. ನೀವೇನು ಅಂದ್ಕೊಂಡಿದ್ದೀರ ಅದೇ ಬಡ್ಜೆಟ್ ಮಾಡ್ತೀನಿ, ಓಕೆ, ಬಟ್ ರೆಡಿ ಇದ್ದೀರಾ? ಓಯ್ ನಾವು ರೆಡಿ ಅಂದರು. ಬಟ್ ಏನಂದರೆ ಅವರಿಗೊಬ್ಬರು ಸ್ನೇಹಿತರು ಇದ್ದರು ಪಾರ್ಟ್ನರಾಗಿ, ಅದು ಓಕೆ ಅಂತ ಅವರಿಬ್ಬರು ಪಾರ್ಟ್ನರ್ ಇದ್ದಾರಲ್ಲ ಅಂದ್ಕೊಂಡು ನಾನು ಧೈರ್ಯವಾಗಿ ಓಕೆ ಅದು ಮಾಡೋಣ ಅಂದೆ. ಸಿನಿಮಾ ಸ್ಕ್ರೀನ್ ಪ್ಲೇ ಎಲ್ಲ ಆಯಿತು. ಆರ್ಟಿಸ್ಟ್ಗಳೆಲ್ಲ ಹೊಸಬ್ರೆ ಹಾಕೋ ಅನ್ನೋ ಥರ, ಹೀರೋ ಹೀರೋಯಿನಿಗೆ ಹೊಸಬ್ರು ಬೇಕು ಅಂದರು. ಸರಿ, ನಮ್ಮ ಪ್ರಣಯ ಎಲ್ಲ ಮಾತಾಡ್ತಾ ಮಾತಾಡ್ತಾ ಓಕೆ ಪ್ರವೀಣ್ ತೇಜನ್ ಹಾಕೋಣ ಅಂತ. ಹಾಗೆ ನಮ್ಮ ಹುಡುಗನೇ ಓಕೆ, ನಾನು ಜಾಲಿ ಡೇಸಲ್ಲಿ ಇಂಟ್ರೊಡ್ಯೂಸ್ ಮಾಡಿದ ಹುಡುಗ, ಓಕೆ ತೊಂದರೆ ಇಲ್ಲ ಹಾಕೋಣ ಅಂದು. ಹೀರೋಯಿನ್ ಹಿಂಗೆ ಹುಡುಕಾಟ ಅದು, ಅದರಲ್ಲಿ ಒಂದು ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿರೋದು ಪ್ರಾಕ್ಟೀಸ್, ಅದರಲ್ಲಿ ಏನು ಡ್ಯಾನ್ಸ್ ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರೋದು ಒಂದು ಬಿಟ್ಟು ಒಂದು ತೋರಿಸಿದ್ರು, ಯಾರ್ದು ಅಂಜಲಿದು. ಚೆನ್ನಾಗಿದೆ, ಒಳ್ಳೆ ಹುಡುಗಿ, ಓಕೆ ಕನ್ನಡದ ಹುಡುಗಿ ಅಲ್ವಾ, ಇಂಟ್ರೊಡ್ಯೂಸ್ ಮಾಡೋಣ. ನಮಗೆ ಈ ಆಲ್ರೆಡಿ ಎಲ್ಲರನ್ನೂ ಹೊಸಬರು ಮಾಡಿದ್ದೀನಿ ಅಂತ ಕ್ರೆಡಿಟ್ ಬೇರೆ ಮೊದಲೇ ಇತ್ತು ನನಗೆ. ಈಗ ಪ್ರಣೀತಾ ಆಗಿರ್ಬೋದು, ರಚಿತಾ ರಾಮ್ ಆಗಿರ್ಬೋದು, ಓಕೆ ಹೆಲ್ಪ್ ಆಗುತ್ತೆ ನೋಡೋಣ, ಸ್ವಲ್ಪ ಟ್ಯಾಲೆಂಟ್ ಇದ್ದಂಗಿದೆ ಕರೆಸಿ ಅಂದ. ಬಂದು ನೋಡೋಣ ಒಂದು ಇಂಟ್ರ್ಯೂ ಒಂದು ಡೈಲಾಗ್ ಗಿಲಾಗ್ ಮಾತಾಡ್ಸಿ ನೋಡೋಣ ಕರೆಸಿ ಅಂದೆ. ಆಫೀಸಿಗೆ ಕರೆಸಿದ್ರು, ಕರೆದ್ರು ಮಾಡಿದ್ರು, ಎಲ್ಲ ಫುಲ್ಲು ಜೋಸಲ್ಲಿದ್ಲು ಅವಳು. ಚೆನ್ನಾಗಿ ಮಾಡ್ತೀನಿ ಸರ್, ನಾನು ಡ್ಯಾನ್ಸ್ ಮಾಡ್ತೀನಿ, ಡೈಲಾಗ್ ನಾ ಸ್ಟ್ಯಾಂಡರ್ಡ್ ಕೆಲ್ಸಕ್ಕೆ ಬರಬೇಕು ಅಂತಿದ್ದೆ, ಹಾಗೆ ಹೀಗೆ ಅಂತ. ಸರಿ ಓಕೆ ನೀನು ಹೀರೋಯಿನೇ ಆಗು ಅಂತೇಳಿ ಅವಳನ್ನ ಫಿಕ್ಸ್ ಮಾಡಿದ್ರು. ಹಾಗೆ ಸಪೋರ್ಟಿಂಗ್ ಮೇಜರ್ ಕ್ಯಾರೆಕ್ಟ್ರ್ ಎಲ್ಲರೂ ಯಾರೂ ಸಪೋರ್ಟ್ ಇಲ್ಲ ಇದರಲ್ಲಿ. ಆಮೇಲೆ ಅಚ್ಯುತಣ್ಣನ ಒಂದು ಕ್ಯಾರೆಕ್ಟ್ರಿಗೆ ಫಿಕ್ಸ್ ಮಾಡೋದು. ಹಾಗೆ ರವಿ ಶಂಕರ್ ಇವರು ನಮ್ಮ ರವಿಶಂಕರ್, ಸಿಲ್ಲಿ ಲಿಲ್ಲಿ ರವಿಶಂಕರ್ ಗೌಡರು ಅವರೊಂದು ಪಾತ್ರ, ಸ್ವಾತಿ ಮೇಡಮು, ಲಕ್ಷ್ಮೀ ಸಿದ್ದಯ್ಯ, ಆಶಾಲತಾ ಅವರು, ಅವಿನಾಶ್ ಅವರು, ಆಮೇಲೆ ಜಗ್ಗಪ್ಪ, ಮತ್ತು ಥ್ರೂಔಟು ನಯನ, ಇವ್ರನ್ನೆಲ್ಲರೂ ಈ ಹೌಸಿಗೆ ಪಿಲ್ಲರ್ ಒಂದು ಪಿಲ್ಲರ್ ಥರ ಫಿಕ್ಸ್ ಮಾಡಿದ್ರು. ಆಮೇಲೆ ಓಕೆ, ಈ ಜಂಬೂ ಸರ್ಕಸ್ಸಿಗೆ, ಯಾಕೆಂದರೆ ಈ ಜಂಬೂ ಸರ್ಕಸ್ಸಿಗೆ ಇವ್ರ ಥರ ಎಲ್ಲ ಫ್ಯಾಮಿಲಿ ಒಳಗೆ ನಡೆಯುವಂಥ ಸರ್ಕಸ್ ಅಂದರೆ ಇಷ್ಟು ಜನನು ಎರಡು ಫ್ಯಾಮಿಲಿ ಆಗ್ತಾರೆ. ಎರಡು ಫ್ಯಾಮಿಲಿ ಒಳಗಡೆ ಈಗ ನೀವು ನಂದು ಚೆಲ್ಲಾಟ ನೋಡಿರ್ಬೋದು. ಚೆಲ್ಲಾಟದಲ್ಲಿ ರಂಗಾಯಣ ರಘು ಒಂದು ಇಲ್ಲಿ ರಿಂಗ್ ಹಿಡ್ಕೊಂಡ್ಬಂದರೆ ಜನ ಅಂತ ಕಿರ್ತಾರೆ, ಫಿಟ್ಟಿಂಗ್ ಇಡೋಕ್ಕೆ ಬಂದ ಏನೋ ಒಂದು ಕೆತ್ತ ಬಂದ, ಆ ಥರದ ಕ್ಯಾರೆಕ್ಟರ್ ನಯನ ಮಾಡಿದ್ದಾರೆ ಇದರಲ್ಲಿ. ಬಟ್ ಇದರಲ್ಲಿ ಎರಡು ಫ್ಯಾಮಿಲಿನೂ ತುಂಬ ಇಷ್ಟ ಇರುವಂಥಲ್ಲಿ ಇವರಿಬ್ಬರು ಹಿಂಗೆ ಯಾರು ರವಿಶಂಕರ್ ಗೌಡ ಮತ್ತು ಇವರು ಯಾರು ಸಿ ನಮ್ಮ ಅಚ್ಯುತಣ್ಣ ಬಾಲ್ಯ ಸ್ನೇಹಿತರು. ಅವ್ರಿಗೇನು ಅಂದರೆ ನಾವಿಬ್ಬರು ಲೈಫ್ ಫುಲ್ ಹಿಂಗೆ ಇರ್ಬೇಕು, ನಾವು ನಾವಿಬ್ಬರು ಹಿಂಗೆ ಓದಿದ್ರು, ಅವರಿಬ್ಬರು ಓದೋದ್ರೆ ಎಲ್ಲರೂ ಇಪ್ಪತ್ತೈದು ತಗೊಂಡು ಅವನು ಇಪ್ಪತ್ತೈದು, ಜೀರೋ ತೊಗೊಂಡ್ರೆ ಜೀರೋನೇ, ಈ ಥರ ಓದ್ತಾ ಇರ್ತಾರೆ. ಅವ್ರು ಒಬ್ರಿಗೆ ಮದುವೆ ಫಿಕ್ಸ್ ಆದರೂ ನೀನು ಮದುವೆ ಆಗಂಗಿಲ್ಲ, ನಾನು ಮದುವೆ ಆಗ್ತೀನಿ ಅಂತ ಅವತ್ತೇ ಮದುವೆ ಆಗ್ತಾರೆ ಇಬ್ಬರು. ಮದುವೆ ಆದಮೇಲೆ ಇಬ್ರಿಗೂ ಹೆಂಡ್ತಿಯವ್ರು ಬಂದಮೇಲೆ ಯಾವ ಥರ ಇದು ವಾರ್ ಶುರು ಆಗುತ್ತೆ ಇಬ್ಬರಿಗೂ, ಅವರಿಬ್ಬರು ಫ್ರೆಂಡ್ಶಿಪ್ ಯಾವ ಥರ ಕೆಟ್ಟೋಗುತ್ತೆ, ಮಕ್ಕಳು ಹುಡ್ತಾರೆ ಮಕ್ಕಳುಗಳು ಯಾವ ಥರ ಬೆಳೆಸ್ತಾರೆ, ಮಕ್ಕಳುಗಳು ಏನಾಗ್ತಾರೆ, ಲಾಸ್ಟಿಗೆ ಫೈನಲ್ ಏನು ಸೆಂಟಿಮೆಂಟ್ಸ್, ಲಾಸ್ಟಿಗೆ ಸಖತ್ ಟ್ವಿಸ್ಟ್ ಇದೆ ಎಂಡಲ್ಲಿ ಒಂದು. ನಿಮ್ಮ ನನಗೆ ಇಷ್ಟ ಆಗೋದು ಎಲ್ಲ ಫ್ಯಾಮಿಲಿಗೂ ಇಷ್ಟ ಆಗುತ್ತೆ ಅಂತಲೇ ನಾನು ಈ ಸ ಲೈನ್ ಒಪ್ಕೊಂಡಿದ್ದು. ಲಾಸ್ಟಲ್ಲಿ ಅಂತೂ ಎಲ್ಲರೂ ಒಂದು ಡ್ರಾಪರು ಕಣ್ಣೀರು ಹಾಕ್ತಾರಂತ ಅಂದ್ಕೊಂಡಿದ್ದೀನಿ ಸಿನಿಮಾ.
ನೀವು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾಯಿದ್ರಿ. ಆ ಟೈಮಲ್ಲಿ ಈ ಥರ ಒಬ್ಬರು ಹೊಸಬ್ರು ಸಿನಿಮಾಗಳು ಮಾಡುವಾಗ ಅಥವಾ ಅದನ್ನು ಜನರಿಗೆ ರೀಚ್ ಮಾಡಿಸ್ಬೇಕು ಅನ್ನೋದು, ಆ ಚಾಲೆಂಜ್ ಬಗ್ಗೆ ನಿರ್ದೇಶಕರು ಏನು ಹೇಳ್ತೀರಿ ಒಬ್ಬರು ನಿರ್ದೇಶಕರಾಗಿ?
ನನಗೆ ದೊಡ್ಡದು ಚಿಕ್ಕದು ಅನ್ನೋದಿಲ್ಲ ಸರ್, ನನಗೆ ಸಬ್ಜೆಕ್ಟು ಮೇಯ್ನು. ಈ ಲೈನ್ ಚೆನ್ನಾಗಿದೆಯಾ, ಅದಕ್ಕೆ ಏನು ಬೇಕೋ ಅಷ್ಟು ಖರ್ಚು ಮಾಡೋಣ, ಅದು ಮಾಡೋಣ. ಅದೇ ದೊಡ್ಡ ಸಿನಿಮಾ ಕಮರ್ಷಿಯಲ್ ಅಂದರೆ ಅದಕ್ಕೆ ಫೈಟು, ಸೆಟ್ಟು ಏನೇನು ಬೇಕು, ಆಟ, ಡ್ಯಾನ್ಸರು, ಅದಕ್ಕೆ ದೊಡ್ಡ ಬಂಗ್ಲೆ, ಗ್ಲಾಸ್ ಪುಡಿ ಮಾಡು, ಕಾರ್ ಪುಡಿ ಮಾಡು, ಯಾವ ಥರ ಸಬ್ಜೆಕ್ಟ್ ತೊಗೊಳ್ತೀವೋ ಅದಕ್ಕೆ ತಕ್ಕಂಥ ಖರ್ಚು. ಇದು ಒಂದು ಫ್ಯಾಮಿಲಿ ಒಂದು ಸಬ್ಜೆಕ್ಟ್ ಇದು, ಇದಕ್ಕೆ ಏನು ಬೇಕೋ ಇದು ಖರ್ಚು ಮಾಡಬೇಕು. ಇದು ಲ್ಯಾವಿಸು, ಸಾಂಗು, ಇದಕ್ಕೆ ಏನು ಬೇಕೋ ಅದು ಮಾಡಿದ್ದೀನಿ. ನನಗೆ ಈಗ ಅಯ್ಯೋ ದೊಡ್ಡ ಕಮರ್ಷಿಯಲ್ ಮಾಡ್ದವ್ನು ಇದು ಯಾಕೆ ಈ ಸಿನಿಮಾ ಮಾಡೋದು, ನಾನು ಬಂದಿರೋದೇ ಸಣ್ಣ ಸಿನಿಮಾ ಮಾಡಿಕೊಂಡು. ಫಸ್ಟ್ ಫ್ರೆಂಡ್ಸ್ ಮಾಡಿದಾಗ ಬರೇ ನಲ್ವತ್ತೈದು ದಿನದಲ್ಲಿ ಮಾಡಿದ್ದೆ ನಾನು. ಅದೇ ಥರ ಕೃಷ್ಣ ಮಾಡಿದಾಗಲೂ ಅಷ್ಟೇ ಮೂವತ್ತೆರಡು ದಿನದಲ್ಲಿ ಗಣೇಶದ ಅವಾಗ ಸ್ಟಾರ್ ಆಗಿದ್ದರು, ಬಟ್ ಸಬ್ಜೆಕ್ಟ್ ಅದು ಡಿಮ್ಯಾಂಡ್ ಮಾಡಿದ್ದು ಅಷ್ಟೇ. ಅವರು ಆಲ್ರೆಡಿ ಮುಂಗಾರು ಮಾಡಿದ್ದು ಬಿಗ್ ಹಿಟ್ ಆಗಿತ್ತು ಕೃಷ್ಣ ಮಾಡುವಾಗ. ಆದ್ರೂ ನನಗೆ ಏನಂದರು ಆ ಸಬ್ಜೆಕ್ಟಿಗೆ ನಾನು ದೊಡ್ಡದಾಗಿ ಖರ್ಚು ಮಾಡೋಕ್ಕೆ ಏನು ಅವಶ್ಯಕ ಅವಶ್ಯಕತೆ ಇರಲಿಲ್ಲ. ಆ ಸಬ್ಜೆಕ್ಟಿಗೆ ತಕ್ಕಂತೆ ಮಾಡಿದೆ, ಸಿನಿಮಾ ದೊಡ್ಡ ಹಿಟ್ ಆಯ್ತು ಅದು ಕೃಷ್ಣ. ಅದೇ ಥರ ಇದು ಒಂದು ಜನಗಳಿಗೆ ಇಷ್ಟ ಆಗುತ್ತೆ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿಸಿದ್ದೀನಿ. ಹಂಗಂತೇಳಿ ಇನ್ನೇನು ಕೆಟ್ಟದಾಗಿಲ್ಲ. ಸಿನಿಮಾ ನೋಡಿದ್ರೆ ನಿಮಗೆ ರಿಚ್ ಆಗಿದೆ, ಎವ್ರಿ ಫ್ರೇಮ್ ಚೆನ್ನಾಗಿದೆ, ಎಲ್ಲ ಗುಡ್ ಟೆಕ್ನಿಷಿಯನ್ ಹಾಕ್ಕೊಂಡಿದ್ದೀನಿ ನನ್ನ ಜೊತೆ ಇರೋರೇ. ಈಗ ನಾನು ಚಿಕ್ಕ ಸಿನಿಮಾ ಮಾಡೋಣ ಅಂತ ಸುರೇಶಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಮಾಡೋರು ಟೆಕ್ನಿಷಿಯನ್ ನೋಡಿ ಈಗ ಕೆ ಕೆ ಕ್ಯಾಮ್ರಾಮ್ಯಾನು, ಆಮೇಲೆ ರವಿವರ್ಮ ಫೈಟ್ ಮಾಸ್ಟ್ರು, ಅವರು ಬಂದು ಎರಡು ಫೈಟ್ ಇದೆ ಅದರಲ್ಲಿ ರವಿವರ್ಮ ಮಾಡಿದ್ದಾರೆ. ಹರ್ಷ ಪಾಪ ಬ್ಯುಸಿ ಡೈರೆಕ್ಟ್ರಾಗಿ ಮಾಡ್ತಾಯಿದ್ರು, ಅವ್ರು ನಂದೆಲ್ಲ ಪ್ರಿವಿಯಸ್ ಮುಂದೆ ಮಾಡಿದ್ದಾರೆ.
ಈಗ ಬುಲ್ಬುಲ್ಲು ಎಲ್ಲ ಅವರೇ ಮಾಡಿರೋದು ಕೊರಿಯೋಗ್ರಾಫು. ಅವ್ರು ಬಂದು ಮೂರು ಸಾಂಗ್ನು ಅವರೇ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಎ ನಾನು ಹೊಸ್ದಾಗಿ ಚೇಂಜ್ ಆಗಿದ್ದೆ ಎಡಿಟ್ರು ಜ್ಞಾನೇಶ್ ಒಬ್ಬ ಈ ಸಿನಿಮಾಕ್ಕೆ ಸೇರ್ಪಡೆ ಆಗಿದ್ದಾರೆ. ವಾಸುಕಿ ವೈಭವ್ ಮ್ಯೂಸಿಕ್ ಡೈರೆಕ್ಟ್ರು ಸೇರ್ಪಡೆ ಆಗಿದ್ದಾರೆ. ಅದು ಬಿಟ್ಟರೆ ನಂಗೆ ಡೈಲಾಗ್ ರೈಟ್ರು ರಘು ನಿಡವಳ್ಳಿ, ಅವ್ರು ಮೂರು ಜನ ಮಾತ್ರ ನನ್ನ ಟೀಮಿಗೆ ಹೊಸ್ದಾಗಿ ಬರ್ತಿದ್ದಾರೆ ಅಷ್ಟೇ.
ಅಲ್ಲ, ಅವ್ರು ಮೂರು ಜನನು ಕೂಡ ಟ್ಯಾಲೆಂಟೆಡೇ ಅಲ್ವಾ ಸರ್ ನೀವು ಸೇರಿಕೊಂಡು?
ಎಲ್ಲ ಅವರೆಲ್ಲ ಹೆಸರು ಮಾಡಿದವರು. ನನಗೆ ನಾನೇನು ಅವ್ರಿಗೆ ಲೈಫ್ ಕೊಟ್ಟಾರಲ್ಲ, ಅವ್ರು ಆಲ್ರೆಡಿ ಹೆಸರು ತೊಗೊಂಡವರು. ಸರಿ, ಅವರು ಸುರೇಶ್ ಅವ್ರು, ನಮ್ಮ ಸುರೇಶ್ ಅವರಲ್ಲಿ ಪ್ರೊಡ್ಯೂಸರು, ಸರಿ ಇವರಾದರು ಓಕೆ ಪರವಾಗಿಲ್ಲ ಬಿಡಿ, ಈಗ ನಮ್ಮ ರೆಗ್ಯುಲರ್ ಮಾಡೋರು ಬ್ಯುಸಿ ಇದ್ದಾರೆ, ಇವರು ಇರಲಿ ಮಾಡಿಕೊಡೋದು ಚಾನ್ಸ್ ಕೊಟ್ಟರೆ ತಪ್ಪೇನಿಲ್ಲ. ಬಟ್ ಎಲ್ಲ ವರ್ಕ್ ಒಳ್ಳೆ ಸೀನಿಯರ್ ವರ್ಕರ್ಗಳು ತುಂಬ ನೀಟಾಗಿ ಮಾಡಿದ್ದಾರೆ. ಸಿನಿಮಾನೂ ನೀಟಾಗಿದೆ, ಎಲ್ಲೂ ಬೋರ್ ಹೊಡೆಯಲ್ಲ. ನಂದು ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ಈ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ಕೂತ್ಕೊಂಡು ಟೂ ಅವರ್ಸ್ ನೋಡಿದ್ರೆ ಒಂದು ಟೆನ್ಷನ್ ಫ್ರೀಯಾಗಿ ಮನೆಗೆ ಬರ್ಬೋದು. ಅದು ಏನೇ ಟೆನ್ಷನ್ ಹೋದ್ರೂ ಅದು ನೆನಪಾಗಿ, ಕೆಲವು ಸಿನಿಮಾ ನೋಡ್ತಾಯಿದ್ರೆ ನಮ್ಮ ಹಳೇದೆಲ್ಲ ನೆನಪಾಗ್ತಾ ಇರೋದು, ಅಯ್ಯೋ ಮನೇಲಿ ಅಷ್ಟು ಸಾಲ ಇದೆ, ಇಲ್ಲಿ ಹಿಂಗಿದೆ, ಅದಿದೆ, ಇದು ಏನೂ ಬರಲ್ಲ. ಐದು ನಿಮಿಷ ಸಿನಿಮಾ ನೋಡೋದಕ್ಕೆ ಯಾವುದೂ ತಲೆಗೆ ಹೊಳೆಯಲ್ಲ. ಹೊರಗಡೆ ಬಂದು ಮತ್ತೆ ಅವ್ರ ಹಣ ನಮ್ಗೆ ಗೊತ್ತಿಲ್ಲ, ಅಲ್ಲಿ ತನಕ ಒಂದು ಟೂ ಅವರ್ಸ್ ನೆಮ್ಮದಿಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಹೇಳ್ತೀನಿ ಅಷ್ಟೆ.
ಸರ್, ಈ Jamboo Circus ಅನ್ನೋ ಟೈಟಲ್ ಕೇಳಿದಾಗ ಒಂದು ನೀವು ಹೇಳಿದಾಗ ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಅಂದಾಗ ಈ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ನೋಡಿದಾಗ ಇದೊಂದು ಒಳ್ಳೆ ಕಾಮಿಡಿ ಸಿನಿಮಾನೂ ಕೂಡ ಹೌದು, ಮತ್ತು ಎಮೋಷ್ನಲ್ಲೂ ಕನೆಕ್ಟ್ ಕ್ಯಾರೆಕ್ಟರ್ ಹೋಗುತ್ತೆ, ಲವ್ ಸಬ್ಜೆಕ್ಟ್ ಕೂಡ ಇದೆ ಅಂತೇಳಿ. ಇತ್ತೀಚೆಗೆ ಬಂದ ಸು ಫ್ರಮ್ ಸೋ ಕೂಡ ನೀವು ನೋಡಿರ್ತೀರಿ, ಒಂದು ಕಾಮಿಡಿ ಸಬ್ಜೆಕ್ಟಲ್ಲಿ ಆ ಎಮೋಷನ್ನು ಮತ್ತು ಅದ್ರ ಜೊತೆಗೆ ಒಂದು ಚಿಕ್ಕದಾಗಿರುವಂಥ ಒಂದು ಲವ್ ಸ್ಟೋರಿ ಎಲ್ಲವನ್ನು ತೊಗೊಂಡು ಹೋಗಿ ದೊಡ್ಡ ಮಟ್ಟದಲ್ಲಿ ಹಿಟ್ ಹಿಟ್ಟಾದಂಥ ಗೆದ್ದಂಥ ಉದಾಹರಣೆಗಳು ನೋಡಿದ್ದೀವಿ. ಹಾಗಾಗಿ ಈ ಥರದ ನಾವು ನಿರೀಕ್ಷೆಯನ್ನು ಇದ್ರ ಸಿನಿಮಾದಲ್ಲೂ ನಾವು ಮಾಡ್ಬೋದಾ ಅನ್ನೋಂಥ.
ಜನ ಹೇಗೆ ಒಪ್ಕೊಳ್ತಾರೋ ನನಗೆ ಗೊತ್ತಿಲ್ಲ, ನನಗಂತೂ ಇಷ್ಟ ಆಗಿದೆ. ನನ್ನ ನಾನು ಸಾಮಾನ್ಯವಾಗಿ ಈ ಥರದ ಸಿನಿಮಾನೇ ಇಷ್ಟಪಡೋದು. ನಾನೀಗ ಯಾವುದೇ ಸಿನಿಮಾ ನಾನು ತುಂಬ ಇಷ್ಟಪಟ್ಟು ನನ್ನ ಸಿನಿಮಾ ನಾನು ಹೊಗಳಲ್ಲ, ನಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನಾನು ಕೃಷ್ಣ ಸಿನಿಮಾ ಕೂಡ ಇದು ಓಡಲ್ಲ, ಒಂದು ಎರಡು ಸಿನಿಮಾ ಮೂರು ವಾರ ಹೋಗ್ಬೋದು. ಯಾಕಂದ್ರೆ ನಾವು ಎಡಿಟ್ ಮಾಡಿ ಎಲ್ಲ ಮಾಡಿ ಇನ್ನು ಸಿಂಪಲ್ ಸೆಂಟಿಮೆಂಟ್ಸ್ ಇದೆ, ಒಂದು ಕಾಮಿಡಿ ಮಧ್ಯೆ ಸೆಂಟಿಮೆಂಟ್ಸ್ ಹೋಗುತ್ತಾ ಇಲ್ಲೋ ಅಂದ್ಕೊಂಡೆ, ಬಟ್ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು. ಆ ಥರ ನನ್ನ ಸಿನಿಮಾ ನಾನು ತುಂಬ ಹೊಗಳಕ್ಕೆ ಹೋಗಲ್ಲ, ಬಟ್ ಆ ಥರ ಅವೆಲ್ಲ ಸಿನಿಮಾ ಹಿಟ್ಟಾಗಿದ್ದು ನೋಡಿದ್ರೆ ಈ ಸಿನಿಮಾ ಅದಕ್ಕಿಂತ ಒಂದು ಕೊಯ್ ಮೇಲಿದೆ, ಇಷ್ಟ ಆಗುತ್ತೆ. ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಲೈಫ್ ಇದೆ, ಒಂದು ಏನೋ ಒಂದು ಕ್ಯಾರೆಕ್ಟರ್ಗಳಲ್ಲಿ ಜೀವ ಅಂತೀವಲ್ಲ, ಒಂದೊಂದು ಕ್ಯಾರೆಕ್ಟ್ರಿಗೂ ಜೀವ ತುಂಬಿದ್ದಾರೆ ಎಲ್ಲರೂ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನೋಡೋರಿಗೆ ನಿಮಗೆ ಆ ಕ್ಯಾರೆಕ್ಟ್ರ್ ಯಾಕೆ, ಈ ಕ್ಯಾರೆಕ್ಟ್ರ್ ಏನು, ಇದೇನು ಡಬ್ಬ ಸೀನು ಅನ್ನೋ ಥರ ಇಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಈ ಸಿನಿಮಾ Jamboo Circus ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ನನಗೊಂದು ನಂಬಿಕೆ ಇದೆ.
ಯಾವುದೇ ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕ ಆಗಿರ್ಬೋದು ಅಥವಾ ಕಲಾವಿದರು ಯಾರೇ ಆಗಿರ್ಬೋದು, ಸಿನಿಮಾ ಅಂತ ವಿಚಾರ ಬಂದಾಗ ಹಿಂದೆ ಎಷ್ಟು ಸಿನಿಮಾ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ಟಾಗಿದ್ರೂ ಕೂಡ ಹೊಸ ಸಿನಿಮಾ ಬರ್ತಿದೆ ಅಂದಾಗ ಅದು ಅವರ ಒಂದು ಹೊಸ ಒಂದು ಕೂಸು ಅದು ನಮ್ಮದು, ಈ ಸಿನಿಮಾನೂ ಕೂಡ ನಾವು ಅದನ್ನು ಕಾಪಾಡ್ಕೋಬೇಕು ಅನ್ನೋದು ಚಾಲೆಂಜ್ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಸೊ ನಿಮ್ಗೆ ಆ ಥರದ ವಿಚಾರದಲ್ಲಿ Jamboo Circus ಸಿನಿಮಾ ಎಷ್ಟು ಮಟ್ಟದ ಚಾಲೆಂಜ್ ಅಂತ ಅನ್ಸುತ್ತೆ?
ನಾನು ಚಾಲೆಂಜು ಯಾವ ಸಿನಿಮಾಕ್ಕೂ ಬೇರೆ ಸಿನಿಮಾಕ್ಕೇನು ಚಾಲೆಂಜ್ ಮಾಡೋಕ್ಕಾಗಲ್ಲ. ನನ್ನ ಸಿನಿಮಾಕ್ಕೆ ನಾನು ಚಾಲೆಂಜ್ ಮಾಡ್ಬೋದು. ಆ ಸಿನಿಮಾ ಚೆನ್ನಾಗಿ ಓಡಿದೆಯಲ್ಲ, ಅದಕ್ಕಿಂತ ಇದು ಚೆನ್ನಾಗಿ ಹೋಗುತ್ತೆ, ಅದಕ್ಕಿಂತ ನನಗೆ ಇದ್ರ ಮೇಲೆ ನಂಬಿಕೆ ಜಾಸ್ತಿ ಇದೆ ಅಂತ. ಬೇರೆಯವ್ರ ಸಿನಿಮಾ ನಮಗೆ ಗೊತ್ತಿಲ್ಲ, ಯಾವ ಒಂದೊಂದು ಕೆಲವೊಂದು ಸಿನಿಮಾ ಏನೂ ಇಲ್ಲದೆ ಹಿಟ್ಟಾಗಿರುತ್ತೆ, ಅದು ಏನಕ್ಕೆ ನನಗೂ ಗೊತ್ತಿರಲ್ಲ ಕಾರಣ. ನಾನು ಈ ಸಿನಿಮಾ ಹಿಟ್ಟಾಯ್ತಾ ಅಂತ ನಾನೇ ಯೋಚನೆ ಮಾಡ್ತೀನಿ. ಕೆಲವು ಕೆಲವುದು ಒಳ್ಳೆ ವಿಷಯ ಇರುತ್ತೆ, ಸುಮಾರು ಒಳ್ಳೆ ಚೆನ್ನಾಗಿ ಒಳ್ಳೆ ಕಂಟೆಂಟ್ ಇರುತ್ತೆ, ಸಿನಿಮಾ ನೋಡಿದ್ರೆ ಸುಮಾರಾಗಿರುತ್ತೆ, ಇಷ್ಟು ಒಳ್ಳೆ ಕಂಟೆಂಟ್ ಇರೋ ಯಾಕೆ ಹೋಗಿಲ್ಲ ಅಂತಲೂ ಆಗಿದೆ ನನಗೆ, ಎಷ್ಟೋ ಅನುಭವ ಆಗಿದೆ. ಬಟ್ ನಾನು ಇಲ್ಲಿ ತನಕ ತೆಗೆದಿರೋ ಸಿನಿಮಾಗಳಲ್ಲಿ ಇದೊಂಚೂರು ಬೇರೆ ಡಿಫ್ರೆಂಟ್ ಆಗಿದೆ. ನಾನು ಇಷ್ಟಿದ್ದಂಗೆ ಎಲ್ಲ ಹೆವಿ ಬಡ್ಜೆಟ್ ಮಾಡಿದೆ, ಇದೊಂದು ಲೋ ಬಡ್ಜೆಟ್, ತುಂಬ ಲೋ ಅಂತ ಹೇಳಲ್ಲ ನಾನು, ನೀವು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಟೆಕ್ನಿಷಿಯನ್ ಲಿಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಮೇಕಿಂಗು ಅಷ್ಟೇ, ಎಲ್ಲೂ ನಾನು ಕಾಂಪ್ರಮೈಸ್ ಆಗಿಲ್ಲ. ಸಿನಿಮಾಕ್ಕೆ ಏನೋ ಅಷ್ಟು ಮಾಡಿದ್ದೀನಿ. ಬಟ್ ಈಗ ಸಾಂಗ್ ಆಲ್ರೆಡಿ ಹಿಟ್ಟಾಗಿದೆ, ಅದು ನೋಡಿದ್ದೀರ, ಕೇಳಿರ್ತೀರ. ವಾಸುಕಿ ವೈಭವ್ ಅವರು ಮ್ಯೂಸಿಕ್ನಲ್ಲಿ ಇವರು ನಕುಲ್ ವೈಭವ್, ಇದು ನಕುಲ್ ಅಭಯಂಕರ್ ಹಾಡಿರೋದು ಸಾಂಗು, ಅದು ಈಗ ಒಳ್ಳೆ ಇಷ್ಟ ಆಗಿದೆ ಎಲ್ಲರಿಗೂ ತುಂಬ. ಹದಿನೈದು ನನಗೆ ಎಲ್ಲ ತುಂಬ ಫೋನ್ ಮಾಡಿ ಕೇಳ್ತಿದ್ದಾರೆ, ಚೆನ್ನಾಗಿದೆ ಸಾಂಗು, ಒಳ್ಳೆ ಲೊಕೇಶನ್, ಒಳ್ಳೆ ಊಟಿ ಥರ ತೋರಿಸಿದ್ದೀರ ಹಾಗೆ ಹೀಗೆ ಅಂತಿದ್ದಾರೆ. ಹಾಗೆ ಅದರಲ್ಲಿ ಆಮೇಲೆ ನಮ್ಮ ಕವಿರಾಜವರು ಎರಡು ಸಾಂಗ್ ಬರೆದಿದ್ದಾರೆ. ಕವಿರಾಜರು ಇದರಲ್ಲಿ ಲೇಡೀಸ್ ಪಾಪು ಬೇಕಾ, ಜೆಂಟ್ಸು ಪಾಪು ಬೇಕಾ, ಸಿಂಗಲ್ ಆದರೂ ಓಕೆನಾ, ಇಲ್ಲ ಡಬಲ್ ಡಬಲ್ ಬೇಕಾ ಅಂತ ಒಂದು ಸಾಂಗ್ ಇದೆ. ಅದು ಒಳ್ಳೆ ಫನ್ನಿಯಾಗಿ ಎಲ್ಲರೂ ತಪ್ಪನ್ಗುತ್ತಿ ಸಾಂಗ್ ಥರ ಇದೆ. ಅದೇ ಥರ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಒಂದು ಬರೆದಿದ್ದಾರೆ. ಅದು ಹೌದು, ಗ್ರಾಚಾರ ನೀವೇ ಗ್ರಾಚಾರ ಅಂತ ಕಾಲೇಜ್ ಒಳಗಡೆ ಸುಮ್ಮನೆ ಪೈಪೋಟಿ, ಒಂದು ಗ್ಯಾಂಗು ಎರಡು ಗ್ಯಾಂಗಲ್ಲೂ ಪೈಪೋಟಿ ಆಗೋದು, ಅಲ್ಲಿ ಅದ್ರ ಮೇಲೆ ಆ ಒಬ್ಬರು ಟಿಟ್ ಫಾರ್ ಟ್ಯಾಟ್ ಥರ ಹಾಡ್ಕೊಂಡು ಹೋಗೋದು, ಅದೊಂಥರ ಫನ್ನಿಯಾಗಿದೆ. ಅವ್ರು ಬರೆಯುವಾಗ ಭಾರಿ ಕಷ್ಟ ಆಗಿರ್ಬೋದು ಅವರಿಗೆ, ಯಾಕೆಂದರೆ ಆ ಥರ ಟ್ಯೂನ್ಗಳಿಗೆ ಲಿರಿಕ್ಸ್ ಬರೆಯೋದು ಭಾರಿ ಕಷ್ಟ. ನನಗೆ ಸುಮಾರು ಸರಿ ಚೇಂಜಸ್ ಮಾಡಿ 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 ಅವರು ಪಾಪ ಚೆನ್ನಾಗಿ ಬರೆದ್ರು. ಆಮೇಲೆ
ಫೈನಲಿ ಇದೇ ವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹನ್ನೆರಡನೇ ತಾರೀಕು ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಸೊ ಒಬ್ಬ ದೊಡ್ಡ ನಿರ್ದೇಶಕನ ಒಂದು ದೊಡ್ಡ ಜವಾಬ್ದಾರಿ ಇರುವಂಥ ಒಂದು ಸಿನಿಮಾ ಇದು ಅಂತ ಅನಿಸುತ್ತೆ. ಸೊ ನಿರ್ದೇಶಕರಿಗೆ ಏನು ಹೇಳ್ತೀರಿ ಆಡಿಯನ್ಸ್ಗೆ?
ನಾನು ಆಡಿಯನ್ಸಿಗೆ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂದರೆ, ಸಿನಿಮಾ ಚೆನ್ನಾಗಿದೆ, Jamboo Circus ಸಿನಿಮಾ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ, ಬಂದು ಥಿಯೇಟ್ರಲ್ಲೇ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಒಂದು ಭರವಸೆ ಕೊಡ್ತೀನಿ. ದಯವಿಟ್ಟು ಸಿನಿಮಾದಲ್ಲಿ ನೋಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
Thank you sir.
Thank you.
So ಇದಿಷ್ಟು ದರ್ಶನ್ ಅವರ ಮೆಚ್ಚಿನ ನಿರ್ದೇಶಕರಂತಹ MD Sridhar ಅವರ ಮಾತುಗಳು. ಕ್ಯಾಂಪರ್ಸನ್ ರುದ್ರೇಶ್ ಜೊತೆಗೆ ವಿಜಯ್ ಪಟ್ಟೆದಾರ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.